ಅತ್ತಿಯರ, ಇಷ್ಟು ಹೊಲಸನ್ರಿ ಮನೆ ಇಟ್ಕೊಳ್ಳೋದು? ಎಲ್ಲಿ ಬೇಕಾದ್ರೆ ಸಾಮಾನು ಇಟ್ಟಿರಲ್ರಿ ಅತ್ತಿಯರ. ಆ ನನಗ ಹೊಲಸದನಂತಿ, ನನಗೇನ್ ಕಿವಿ ಕೇಳೋದಿಲ್ಲ ಅಂತ ಮಾಡಿ ಅಲ್ಲೇ? ನನಗೆಲ್ಲ ಕಿವಿನ ಕೇಳ್ತಾವ, ಕನ್ನಡ ಬಾಳ್ ಕಾಣಂಗಿಲ್ಲ, ಮನೆ ಮುಂದಟ್ಟ ಕಾಣ್ತಾವ ಅಂತೇಳಿ ಕಿವಿನೂ ಕೇಳೋದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿನ. ನಾ ಅಷ್ಟು ಹೊಲಸದನೆ? ದಿನ ನಿನಕಿನ ಮೊದಲೇ ಜಳಕ ಮಾಡ್ತಾನೆ. ಬಿಡಾಡಿ ಊರ್ ಬಿಡಾಡಿ. ಮೂರ್ ಮೂರ್ ದಿನಕ್ಕೆ ಏನೇನ್ರ ನೆವ ಮಾಡ್ಕೊಂಡು ತವ್ರ ಮನೆಗೆ ಹೋಗಿ ಕುಂದ್ರಕ್ ನೀನು ನನಗೆ ಹೇಳಕ್ ಬಂದಿನ? ಅಯ್ಯಯ್ಯ, ನೋಡು ನೀನು ಅವತಾರ ಆಟ. ಆ ಕೂದ್ಲಾ ನೋಡು, ಆ ಅಂಗಿ ನೋಡು, ಆ ಚಡ್ಡಿ ನೋಡು. ಮದ್ವಿ ಮಾಡ್ಕೊಂಡು ಹೆಣ್ಮಕ್ಳು ನಿನ್ನಂಗ್ ಬಳೆ ಮಾಡ್ತಾರ ಎಲ್ಲರ? ಕಮ್ಮಗ ಒಂದ್ ಸೀರೆ ಉಟ್ಕೊಳಗ ಪತ್ರೊಳಿ ಊರ್ ಪತ್ರೊಳಿ. ಹೋಗಿ ಹೋಗಿ ನಾನು ಈ ಕಿವುಡು ಮುದುಕಿ ಮುಂದೆ ಒದರಾಕತ್ತನಲ್ಲ, ನನಗ್ ಬುದ್ಧಿಲ್ಲ. ಮಾತಾಡ ಮಾತಾಡ, ಏನೇನ್ ಮಾತಾಡ್ತೀಯ ನೋಡ್ತಾನೆ. ಆದ್ರೆ ನನಗ್ ಕಿವಿ ಕೇಳುದಿಲ್ಲ ಅಂತ ಅಂದೆ ಅಂದ್ರೆ ಮತ್ತೆ ನಿನ್ನ ಏನಿಲ್ಲ, ನಿನ್ನ ನಿಮ್ಮ ಅಪ್ಪನ ಮನೆಗೆ ಓಡಿಸ್ತಾನೆ. ಬರೋದ ನಿನ್ನೆರ ಬಂದಿದಿ. ನನ್ ಹಾಳಾದ ಗಂಡೊಬ್ಬ ಈ ಮುದುಕಿ ಬಿಟ್ಟು ಬೇರೆ ಮನಿ ಮಾಡೋಣ ಅಂದ್ರ ನನ್ನ ಮಾತನ್ನು ಕೇಳುದಿಲ್ಲ. ಈ ಮುದುಕೆ ನಾ ಒಂದಂದ್ರ ಅದು ಒಂದೊಂದು. ಈ ಮುದುಕಿ ಸಂಬಂಧ ನನಗರ ಸಾಕ್ ಸಾಕಾಗಿ ಹೋಗೈತೆ. ಏನ್ ಬೇಕು? ಶಾವಿಗೆ ಪಾಯಸ ಉಣ್ಣು ಹೋಗೈತೆ. ಅಯ್ಯ ಅಯ್ಯ, ಮಾಡ್ಕೊಳಗ ನಿನಗೇನಾಗೈತಿ? ಬ್ಯಾನಿ ನಾ ಯಾಕೆ ಮಾಡ್ಕೊಡ್ಲಿ? ಅತ್ತಿಯರ, ನನ್ನ ತಲೆ ಹಿಡಿಸ್ಬೇಡ್ರಿ ನೀವು. ನಾನು ಸಾಕ್ ಸಾಕಾಗಿ ಹೋಗೈತೆ, ಶಾವಿಗೆ ಪಾಯಸ ಬೇಕಂತ. ನಿಮ್ ಶಾವಿಗೆ ಪಾಯಸ ನೀವ ಉಣ್ಣೋಗ್ರಿ. ಅದು ಏನೇನ್ ಹಾಕಿ ಮಾಡ್ತೀರಿ, ಏನೇನೈತೆ ಕಣ್ಣೊಂದ್ ನೆಟ ಇಲ್ಲ, ಶಾವಿಗೆ ಪಾಯಸ ಅಂತ ನೀವು ಮಾಡಿದ್ ನನಗೆ ಏನು ಕೊಡಕ್ ಹೋಗ್ಬೇಡ್ರಿ. ಅಯ್ಯ ಅಯ್ಯ, ನೀ ಏನ್ ಗಂಟು ಬಿದ್ದಿಯಲ್ಲ ನನಗೆ? ಮಾಡಿಕೊಡು ಮಾಡಿಕೊಡು ಅಂತೇಳಿ. ನಾ ತಗೋ ಮಾಡಿಕೊಡ್ತಾನೆ. ಏನ್ ದೊಡ್ಡ ಸಿಗ್ಲಾರ್ದ ದಿರ್ಬೆ ಎಲ್ಲ ಏನಲ್ಲ, ಮನ್ಯಾಗೆಲ್ಲ ಸಂತೆ ಐತಿ, ಮಾಡಿಕೊಡ್ತಾನೆ ತಗೋ. ಅಲ್ಲ, ನನಗೊಂದ್ ಅರ್ಥ ಆಗವಲ್ದಲಿ. ಅಲ್ಲಿ ಶಾವಿಗೆ ಪಾಯಸ ಏನ್ ದಿರ್ಬೆ? ನಿಮ್ಮ ಅವ್ವನ ಮನೆಗೆ ಇಷ್ಟು ದಿನ ಆದಿದಿ, ಒಂದಿನ ಮಾಡ್ಸ್ಕೊಂತಿಲ್ಲ, ಹಂಗ ಬಂದಿಯಾ? ಅಯ್ಯೋ ಪಾಪ, ನಿಮ್ಮ ಅವ್ಗನು ನಿನ್ನ ಆಗಾಗ ಆಗಾಗ ಬರೋದು ಹೋಗುದು ಮಾಡ್ತಿಲ್ಲ, ಬ್ಯಾಸರ ಬಿಟ್ಟಿ ಕಾಣಿಸುತ್ತೆ ನಿಮ್ಮ ಅವ್ಗ ನೀನು. ಅದಕ್ಕ ನಿಂದಾದ್ ಮಾಡಿಲ್ಲ ಯಾರು. ಅದಕ್ಕ ನಾ ಕರಿಲಂಗ, ನನ್ನ ಮಗ ಕರಿಲಂಗ ನೀನೋ ಬೇಕಿ ಬಂದ್ಬಿಟ್ಟಿನಿ ಬ್ಯಾಗ್ ತಗೊಂಡು. ನಮ್ಮವ್ವ ಬಡ್ಕೊಂಡ್ಲು, ಆ ತಗಡಿನ ಶೆಡ್ನ್ಯಾಗ ಆ ಜಳದಾಗ ಹೋಗಿ ಏನ್ ಮಾಡ್ತಿದ್ದಿ ಮತ್ತು ಆ ಮುದುಕಿಗೆ ನಿನಗ ಹೊಂದುದಿಲ್ಲ, ನಾಲ್ಕು ದಿನಕ್ಕಂದ್ರ ಮತ್ತೆ ಹೊಳಿ ಬರ್ತೀನಿ, ಹೋಗಕ್ ಹೋಗಬೇಡ ಅಂದ್ಲು. ಆದ್ರ ನಾನು ನಮ್ಮವ್ವನ ಮಾತು ಕೇಳಕ್ ಹಂಗ ಬಂದ್ಬಿಟ್ಟೆ. ಈ ಮುದುಕಿ ಬಂದ್ ಒಂದ ದಿನಕ್ಕ ಶುರು ಹಚ್ಕೊಂಡ್ಬಿಟ್ಟತ್ ನೋಡು. ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಯಾನ, ಹ್ಮ್, ನನಗರ ಸಾಕ್ ಸಾಕ ಹೋಗತ್ತೀನಿ ಇದನ್ನ ಸಂಭಾಳಿಸ್ಕೊಡ್ದ ಅಂದ್ರು. ಏನ ಅನ್ನಕತ್ತೀವ? ನೆಗಡಿ ಬ್ಯಾಡಾಗಿ ಸುಂಬಳ ಸೋರಾಡಕತ್ತಿತ್ತು ಅಂತಿದಿ. ಆರಾಮಿದ್ರಕಿಲ್ಲ ಹಂಗಾರ ಹೋಗ್ಲಿ ಬಿಡತ್ತ, ಮಾಡಿ ಕೊಡ್ತಾನೆ. ಅಲ್ಲ, ಸುಂಬಳ ಸೋರ್ಸಾಡ್ಕೊಂತ ಯಾಕೆ ಅಡ್ಡಾಡಕತ್ತಿದ್ದಿಲ್ಲ? ಅಲ್ಲ, ದವಾಖಾನೆ ಇದು ತೋರಿಸ್ಕೋಬೇಕಿಲ್ಲ? ಅಲ್ಲ, ನಿನ್ನ ಎಂತಾ ಚಲೋ ನಾ ನೋಡ್ಕೋತಾನೆ, ಅಂಗೈಗೆ ಇಟ್ಕೊಂಡು ನೋಡ್ಕೋತಾನೆ. ನನ್ನ ಸೊಸ್ತಾರ ಯಾರು ನೋಡ್ಕೋದಿಲ್ಲ ಈ ಓಣ್ಯಾಗ, ಗೊತ್ತೈತೇನೆ? ನೀ ನೋಡಿ ನನ್ನ ಮಾತು ಒಂದ್ ಮಾತು ಕೇಳುದಿಲ್ಲ. ಯವ್ವಾ ಮುದುಕಿ, ಅಯ್ಯೋ, ನಮ್ಮ ಮತ್ತೆಲ್ಲಿ ನನ್ನ ಶತ್ರು ನೀನು. ಅಲ್ಲ, ಸಂಭಾಳಿಸ್ಕೊಂಡು ಹೋಗುದಂತ ನಾ ಅಂತಾನಿ, ಈಕಿ ನೋಡಿದ್ರೆ ಸುಂಬಳ ಸೋರಿಸ್ಕೊಂಡು ಅಡ್ಡಾಡ್ದಂತಾಳಲ್ಲೋ ಯಪ್ಪ. ನನ್ ಗಂಡ ಎಲ್ಲಿ ಹೋದ ರೀ? ಅಯ್ಯ ಅಯ್ಯ ಹುಡುಗಿ, ಪಾಪ ಅವರವ್ವ ಏನು ಮಾಡಿಕೊಡ್ಲದಕ್ಕ ಸಿಟ್ಟು ಬಂದದ್ ಕಾಣಿಸುತ್ತೆ. ಆಕಿರ ಏನ್ ಮಾಡ್ಬೇಕು ಅವ್ರವ್ವ? ಈಕಿ ಮೂರ್ ಮೂರ್ ದಿನಕ್ಕ ಮೂರ್ ಮೂರ್ ದಿನಕ್ಕ ಓಡಾಡಕ ಅವ್ರ ಮನೆಗೆ. ಅವರು ಎಷ್ಟಂತ ಸಂಭಾಳಿಸ್ತಾರ ಈಕಿನ. ಹೋಗಲ್ಲೆ ಕೊಡತ್ತ ಶಾಂಗಿ ಪಾಯಸ ಅಂತ. ಅಲ್ಲ, ತುಪ್ಪ ಐತೆ ಏನಿಲ್ಲ ನೋಡ್ತಾನೆ. ಹೋಗಿ ಒಂದು ಶಾಂಗಿ ಪಾಯಸ ಮಾಡ್ಕೊಡ್ತಾನೆ.
ಏನ ಪರಕ್ಕ ಬಿಸಿಲಿದು ಸಾಕಾಗೈತಿ ಇವ ಬಿಸಿಲಿನ ಸಂಬಂಧ.
ಈಗ ಈ ಪತಿ ಬಿಸಿಲ ಇನ್ನೊಂದ್ ಎರಡ್ ಮೂರ್ ತಾಸು ಒಳಗೆ ಬಿಡ್ತಂದ್ರ ಮತ್ ಮಾಡ್ ಹಾಕಿ ಗಡಲ್ ಗುಡಲ್ ಸ್ಟಾರ್ಟ್ ಆಕತಿ. ಒಂದ್ ಈಟ್ ಮಳಿ ಬರತಿ, ಮತ್ತ್ ಆರ್ ಜಳ ಹೊಡಿತೈತಿ. ಕರೆಂಟ್ ಹೋದು ಹಾಳಾಗಿ ಪ್ಯಾನ್ ಹಚ್ಕೊಂಡ್ ಮಕ್ಕೊಂಡನಂದ್ರ ಜಳ ಜಳ ಅನ್ಕೋತ ಕುಂತು ಬಿಡೋದು. ಸರಿಯಾಗಿ ನಿದ್ದೆ ಆಗವಲ್ದು, ಊಟ ಅಂತಿ ಸರಿಯಾಗಿ ಇಲ್ಲೇ ಇಲ್ಲ ಬಿಡತ್ತ.
ಹೌದ್ ಬಿಡ ಇವ, ನಮ್ದು ಅದ ಹಣೆ ವರ್ಣ, ಊಟನ ಹೋಗುವಲ್ದ ಇವ ಬಿಸಿಲಿಗೆ.
ಹೌದು, ಪಲ್ಲವಿ ಕಾಣವಲ್ಲಲ್ಲ, ಏನ ಸೂಟಿಗೆ ಊರಿಗೆ ಹೋಗ್ಯಾಳನ?
ಒಂದ್ ಎರಡ್ ದಿನ ಆರಾಮ್ ತವ್ರ ಮನಿಗ್ ಹೋಗಿ ಮಗಳು ಸೂಟಿಗೆ ಎರಡ್ ದಿನ ಬಿಟ್ಟು ನಾ ಬಂದ್ರ ಆತಂತ ನಾ ಮಾಡೇನಿ. ನಾ ಹೋಗೋದು ಗೊತ್ತಾತ್ ನೋಡಿಕಿಗೆ. ಶರಕ್ ಅದ್ರಾಗ ಬೇರೆ ರೊಟ್ಟಿ ಹಿಟ್ಕೊಡಂದಿದ್ಲ, ಮಾಡಿ ಕೊಡ್ತಾನಲ್ಲೇ, ನಾವು ಅದೇವಿ ಕೊಡ್ ರೊಟ್ಟಿ ಹಿಟ್ಟಂದಿಲ್ವ. ಆಯ್ತು ತಗೊಂತ ನಾನು ಕೊಟ್ಟು ಬಂದ್ರ ಆತಂತ ನಾನು ರೊಟ್ಟಿ ಹಿಟ್ಟು ಹಾಕಕತ್ತಾನಿ. ಕಲ್ಪೊಂದು ಇದ್ರಾಗ ಬುಟ್ಟ್ಯಾಗ ಬಿಸಿನ ಬುಟ್ಟ್ಯಾಗ ರೊಟ್ಟಿ ಇಟ್ಟಕಾತಿದ್ದೆ. ನೋಡಿದ್ಲು ನೋಡು, ಎಲ್ಲಿಂದ ಬಂತು ಏನು ಹಾಡಾಡ್ಕೊಂಡು ಹಾಡಾಡ್ಕೊಂಡು ಮಗನ ಮುಂದಾತ್ಲು. ಮಗ ಮತ್ತ ಏ ಹೋಗ್ಲಿ ಬಿಡಲೆ, ಮತ್ತೆ ಯಾವಾಗ ಹೋಗುವಂತ ಅಂದ. ಮತ್ತ ಅನ್ನಗ ಆದೆ.
ಹೌದು, ಎಲ್ಲಿ ಹೋಗ್ಯಾಳಲೆ ನಿಮ್ಮತ್ತಿ? ಕಾಣವಾಳಲ್ಲ.
ಅಯ್ಯೋ, ಅದೆಲ್ಲಿ ಹೋಗತಿ ಇವ, ರೂಮ್ನ್ಯಾಗ ಮಕ್ಕೊಂತಿದ್ದ, ಅರ್ಧ ರೂಮ್ನ್ಯಾಗಿಲ್ಲ ನೋಡಿದೆ. ಎಲ್ಲೇ ಬಾಕಲ್ಲ ಹೋಗಿರ್ಬೇಕತ್ತ.
ಮಗಳದು ಏನು ಸುದ್ದಿ ಇಲ್ಲಲ್ಲ, ಮತ್ತೆ ಯಾಕ ಬಂದಿಲ್ಲ? ಮೊನ್ನೆ ಬಂದು ಹೋಗ್ಯಾಳ.
ಇನ್ನ ಪಗಾರ ಬರ್ಬೇಕಲ್ಲ, ಪಗಾರ ಬಂತಂದ್ರ ಮತ್ತೆ ಬರ್ತಾ ಓಡಿ. ಶರಕ್ಕನ ನಿನ್ನೆ ಕೇಳಾಕತ್ತಿದ್ಲು, ಎಲ್ಲಿ ಬಂದೇ ಇಲ್ಲ ಲೇ ಇವ, ಅರಮನೆ ನರಗಿನಿ ಬಿಡಕ್ಕೆ ಯಾಕೆ ಹೊರಗೆ ಬರ್ತಾ ಅಂತ ಬೇಯಾಕತ್ತಿದ್ಲು ನಿನಗ.
ಅಯ್ಯೋ, ಏನು ಮಾಡ್ತಿ ಬಿಡಲೇ, ಹಾರೆ ಹಂಗೆ ಇದ್ದೇ ಇರುತ್ತೆ, ನಿನಗೆ ಗೊತ್ತೈತಲ್ಲ. ನಮಗೆ ಕಮ್ತದ ಮನಿಗಳ ಹಾರೆ ಭಾಳ ಆಕ್ಕಾವ.
ಹೊರ ಯಾರ ಮನೆಗೆ ಇರುದಿಲ್ಲ, ಹಂಗಟ್ ಒಂದ್ ತಾಸು ಬಂದು ಕುಂತು ಮತ್ತೆ ಹೋಗ್ಬಿಟ್ರೆ ನಿಗ್ರಿಲ್ಲ. ಸುಜಾತನ ದೊಡ್ಡಪ್ಪನ ಮಗ ಅಂತವ ಶರಕ್ಕರ ಮನೆಗೆ ಲಗ್ನ ಪತ್ರ ಕೊಡಾಕ್ ಬಂದಾಳ. ಆ ಹುಡುಗಿ ಹೊಕ್ಕಿನಂತತಿ, ಈಗ ನೋಡಿದ್ರೆ ಕಳಸೊಳ್ಳ, ಏನೇನ್ ಮಾಡ್ತಾರ ಅವರು.
ಹೌದನ? ಮದುವೆ ಐತೆ ನಂಗಾರ, ಹೊಕ್ಕತ್ತ ಬಿಡು ಹಂಗಾರ ಹುಡುಗಿ. ಶಾರಕ್ಕನ ಹೋಗ್ಬೋದ? ಯವ್ವ, ನಮ್ಮ ಮನ್ಯಾಗ ಮೂರ್ನಾಲ್ಕು ಲಗ್ನ ಅದಾವ. ಯಾರ್ಯಾರಿಗೆ ಏನೇನು ಆಯಾರ ಮಾಡ್ಬೇಕು ಅನ್ನೋದು ತಿಳಿವಲ್ದ ಇವ. ಆಯಾರದ ಹತ್ತಿ ಬಿಟ್ಟತ್ ಗಂಡ ಹೆಂಡತಿಗೆ ನಮಗೆ.
ಅಯ್ಯ, ಏನ್ ಇವ ಪಾರಕ್ಕ, ಏನ್ ಇಲ್ದಾರಂಗ್ ಮಾತಾಡ್ತಿರಲ್ಲ?
ಏನು ಇಲ್ದಾರಂಗಲ್ಲ, ಐದ್ನೂರ ಒಂದು ಸಾವಿರದ ಒಂದು ಹಾಕಿ ಬರೋಂಗಿಲ್ವ. ಎಲ್ಲ ಚಲೋ ಚಲೋ ಅದಾರ ಅದಾರ. ಏನಿಲ್ಲ, ಏನಾರ ಒಂದು ಕೊಡ್ಸಬೇಕು. ಬೆಳ್ಳಿ ಬಂಗಾರ ಅಂತಿ ಯವ್ವ, ಗಗನಕ್ಕೆ ಏರೈತೆ ಅದ್ರ ರೇಟ್. ಏನು ಕೊಡಿಸ್ಬೇಕು ಏನಿಲ್ಲ ಅನ್ನೋದು ಒಂದು ತಿಳಿವಲ್ದು. ಸಾದಾ ಸೀದಾ ಸೀರೆ ಉಡಾರ್ಸಬೇಕಲ್ಲ ಅವರು. ಮೂರ್ನಾಲ್ಕು ಸಾವಿರ ರೂಪಾಯಿ ಗಟ್ಲೆ ಸೀರೆ ಒಂದೆರಡು ಕೊಡಿಸ್ಬೇಕು. ನನ್ನ ಗಂಡಗ ನನಗೆ ತಲಿ ಬಿಸಿ ಆಗೈತಿವ ಇವ.
ಅಯ್ಯ, ಹಂಗ ಆಕತ್ ಬಿಡ ನೀನ. ಅಲ್ಲ, ನಮಗ್ ಮಾಡಿಸ್ಕೊಳ್ಳುವಾಗ ಏನ್ ಆಗುದಿಲ್ಲ ಇವ ಅದು. ಹೊಳ್ಳಿ ನಾವು ಮಾಡ್ಬೇಕು ನೋಡು, ತಲಿ ಬಿಸಿ ಆಗೋದಲ್ಲ, ಸಾಕಾಗಿ ಹೋಕತಿ. ಗೌರಿದು ಅಕ್ಕ, ಏನ್ ಮಾಡ್ತಿದ್ದೀರಾ? ಅಯ್ಯ, ಬಾರಲ್ಲೇ ರಾಜಿ. ಏನಿಲ್ಲ ನೋಡ, ಇವಾಗ ಕುಂತೆ ಹಂಗ ಬಾ ಕುಂದ್ರ ಬಾ. ಅಣ್ಣ ಒಂದ ದಿನ ನೋಡಿದಿವ ನೀನು, ಹೊಳ್ಳಿ ಎಲ್ಲಿ ಕಂಡೇ ಇಲ್ಲ, ಬಾ ಕುಂದ್ರ ಬಾ ಈ ಕಡೆ. ಅಯ್ಯೋ, ಏನ್ ಮಾಡೋದು, ಈ ಬಿಸಿಲಿಗೆ ಹೆದರಿ ಬಿಟ್ಟು ನಮ್ದಕ್ಕೆ ಬಾಹರಿಗೆ ಆಯಾನೈ.
ಹೌದೇ ಇವ, ಬಿಸಿಲು ಜಗ್ಗಿ ಕುಂದ್ರಲೇ.
ಅಯ್ಯೋ, ಹೊಸದಾಗಿ ಮದುವೆಯಾಗಿ ಬಂದಿಲ್ವಾ? ಇಬ್ರು ಬಾಡಿಗೆ ಅದಾರಲ್ಲ, ಪ್ರೀತಿದು ಆಮೇಲೆ ಏನ ಅಂತಾರವ ಅವ್ರ ಅಣ್ಣರ ಹೆಸರು ನಮ್ದಕ್ಕೆ ಮಾಲೂಮ್ಗೆ ನೈ. ಅಯ್ಯೋ, ರಾತಿಗೆ ಕುಡಿದ್ಬಿಟ್ಟು ಸಿಕ್ಕಾಪಟ್ಟಿಗೆ ಜಗಳಗೆ ಮಾಡಿಬಿಟ್ಟಿದ್ದಾರೆ. ಆ ಹುಡುಗಿ ಹುಡುಗಿದಕ್ಕೆ ಕೈಗೆ ಮುರಿದಿದ್ದಾರೆ, ಆಮೇಲೆ ಆ, ಗುಳದಾಳಿಗೆ ಕಿತ್ಕೊಂಡ್ ಬಿಟ್ಟಿದ್ದಾರೆ, ಬಹುತಿಗೆ ಜಗಳಗೆ ಮಾಡಿದ್ದಾರೆ, ರಾತ್ರಿ ಪೂರ್ತಿ ಜಗಳನ ಮಾಡಿದ್ದಾರೆ. ಹ್ಮ್ ಕುಡಿದು ಬಂದಿದ್ದ ಮೊಲ್ಲ, ಮತ್ತೇನ್ ಮಾಡ್ತಾನ? ಮಾಡಕ್ ಕೆಲಸ ಇರುದಿಲ್ಲ. ಕುಡಿದು ಬಂದ ಕಾಸ ಹೆಂಡತಿ ಜೋಡಿ ಜಗಳ ಮಾಡಿದ್ದಾನ. ಮತ್ ಕುಡಿದಿಲ್ಲ ಅಂತಿದ್ರಲ್ಲಿ ಅವಂಗ.
ಯವ್ವ, ಎಲ್ಲಾರು ಮೊದಲು ಅನ್ನೋದು ಹಂಗ, ಏ ಕುಡಿಂಗಿಲ್ವಾ, ಹಂಗಿಲ್ವಾ, ಹಿಂಗಿಲ್ವಾ ಅಂತೇಳಿ. ಆಮ್ಯಾಗ ಅವ್ರ ಹುಳಕ್ ಗೊತ್ತಕ್ಕ ತಾನ ಬರಬರ್ತ ಬರಬರ್ತ ಏನ್ ಚಂದ ನೋಡ್ಕೋತಾನೆ ಯವ್ವ ಹೆಂಡ್ತಿನ ಅಂತೇಳಿ ಇಡೀ ಊರು ತುಂಬ ಹೆಸರಾಗಿದ್ರು ಬಿಡೋರು. ಗುಳದಾಳಿ ಹರ್ಕೊಂಡಾನೆ ಇವತ್ತು. ಹ್ಮ್ ಅಟ್ಟ ಹಾಕೋರ್ ಹಣೆ ಬರ.
ಆ ಅದೇನ ಅಂತಾರಲ್ಲ, ಏನು ಗೊತ್ತಿಲ್ಲದಕ್ಕೂ ಮದ್ವಿ ಮಾಡ್ಕೋಬಹುದಾದ್ರೆ ಕುಡುಕರ್ನ ಮದ್ವಿ ಮಾಡ್ಕೊಂಡ್ರ ಕತಿನ ಮುಗಿದ್ ಹೋತ. ಸಂಜಿಲೆ ಮುಂಜಿಲೆ ಕುಡಿದೈತಿ, ಹೆಂಡತಿ ಹೊಡಿದೈತಿ, ಮತ್ತ ಅವ್ನ ಕೇಳಿದ್ ಮಾಡಿ ಕೊಡ್ಬೇಕು. ಮಕ್ಕಳು ಅನ್ನಂಗಿಲ್ಲ, ಮರಿ ಅನ್ನಂಗಿಲ್ಲ. ಯವ್ವ, ನಾವಲ್ಲಿವ ಯವ್ವ. ಕುಡ್ದು ತನ್ನಗ ಒಂದ್ ಸೈಡ್ ಮಕ್ಕೊಳ್ಳೋದಿಲ್ಲ. ಯಾಕೆ ಕುಡಿತಿ ಅಂದ್ರೆ ನನಗೆ ಟೆನ್ಷನ್ ಆಗೈತಿ, ಟೆನ್ಷನ್. ನಾವು ಅವ್ರಂಗ ನಮಗ ನೂರಾಟ್ ಟೆನ್ಷನ್ ಇರ್ತಾವ, ಅವ್ರಂಗ ನಾವು ಕುಡಿದ್ ಬಿದ್ಕೊಂಡ್ರ ಮಂತನ ನಡ್ಸ್ಕೊಂಡ್ ಹೋಗಾರ ಯಾರು ಇವ್ರಿಗೆ?
ಏನಾತು ಗೊತ್ತಾ ಗೌರಿದಕ್ಕ, ಹುಡುಗಿದಕ್ಕೆ ಪ್ರೀತಿದಕ್ಕೆ ಹೊಡೆದ್ಬಿಟ್ಟು ಆಮೇಲೆ ಗುಳದಾಳಿ ಹರಿದ್ಕೊಂಡ್ಬಿಟ್ಟು ನಡಿಗೆ ನಮ್ಮ ಮನೆ ಬಿಟ್ಟು ಅಂತೇಳಿ ರಾತ್ರಿ ರಾತ್ರಿ ಹನ್ನೆರಡುವರೆ ಆಗಿದೆ, ಹೊರಗೆ ಹಾಕ್ಬಿಟ್ಟಿದ್ದಾರೆ. ಏನ್ ಮಾಡ್ಬೇಕು ಆ ಟೈಮಲ್ಲಿ ಅವರು?
ಪಾಪ ಮಕ್ಕಳೆಲ್ಲ ಮರಿ ಇಲ್ಲ ಇನ್ನ. ಈಗ ಒಂದು ಒಂದೂವರೆ ವರ್ಷ ಆತನ್ಲಿ, ಒಂದು ವರ್ಷ ಆತ ಮದುವೆಗೆ.
ಅಯ್ಯೋ, ಅವನದಕ್ಕೆ ಬಾಳೆ ಹರಾಮ್ ಕೋರ್ಗೆ ಇದಾನೆ. ಏನ್ ಗೊತ್ತಾ, ಬರೇ ಹುಡುಗಿದ ಮೇಲೆ ಸಂಶಯದು ಮಾಡ್ತಾನೆ. ಸಂಶಯದು ಮಾಡ್ಬಿಟ್ಟು ಹುಡುಗಿಗೆ ಹೊಡಿತಾನೆ. ಮುಲ್ಲ ಅವ್ರ ಮುಲ್ಲ ಅಲ್ಲ, ಇಟ್ಟು ದಿನ ಏನಿಲ್ಲ, ಈಗ ಸಂಶಯ ಮಾಡಕತ್ತಾನ ಬಾಡೆ. ಅಯ್ಯೋ ಗೌರಿದು ಅಕ್ಕ, ಮುಂಚೆಗೆ ಸ್ವಲ್ಪ ಕುಡಿತಿದ್ನಂತೆ ಈ ಹುಡುಗಿಗೆ. ಸಬ್ ಮಾಲೂಮ್ಗೆ ಹೇ, ಮಾಲೂಮ್ಗೆ ಹೇ और इसको दोनों का अरेंज मैरिज के नहीं है, लव मैरिज है.
ಇದು ತಿಂಡಿ ರಗಡ ಮತ್ತ ಅವ್ನು ಕುಡಿದೆಲ್ಲ ಗೊತ್ತಿದ್ದು ಅವ್ನು ಲವ್ ಮಾಡಿ ಮದುವೆ ಮಾಡ್ಕೊಂಡ್ ಬಂದ ಅಲ್ಲ, ಅನುಭವಿಸ್ಬೇಕು ಈಗ ಮತ್ತೆ.
ಓನ್ಯಾನ್ ಮಂದಿಗೆ ಎಲ್ಲರೂ ಹಂಗೆ ಅಂತಿದ್ರು, ಈಕಿದಕ್ಕೆ ಬಾಳ ಐತಿ, ಅವಂದಕ್ಕೆ ಬಾಳ ಐತಿ, ಹೋಗ್ಲಿ ಬಿಡಿ ಅಂತಂದ್ರು. ನಮ್ದಕ್ಕೆ ಪಾಪ ಅನಿಸ್ಬಿಟ್ಟು ರಾತ್ರಿಗೆ ಇಲ್ಲೇ ಮಕ್ಕೋ ಅಂತಂದೆ. ಅವನದಕ್ಕೆ ಜಗಳಾಗೆ ಮಾಡಾಕೆ ನಮ್ಮ ಹತ್ರಕ್ಕೆ ಬಂದ್ಬಿಟ್ಟಿದ್ದಾನೆ. ಏ, ಈಕಿದಕ್ಕೆ ನೀವೇನಾದ್ರೂ ಕರ್ಕೊಂಡ್ಬಿಟ್ರೆ ನಿಮ್ದಕ್ಕೆ ಸಾತ್ ಮೇ ಜಗಳ ಕರ್ಕೆ ಏಸಾ ಬೋಲ್ ರೇ. ಯವ ಹಾರಿ ಕಡ್ಕೊಂಡು ಹೋಗುವಲ್ವ ಬಿಡತ್ತ, ಕೆಟ್ಟ ಬಿಸಲಾಗ ಕುಡ್ದೆಲ್ಲ ಒದರ್ಕೊಂತ ನಿಂದ್ರು. ಮತ್ತ ಏನ್ ಮಾಡಿದ್ದೆ ಅಡಿಗೆನ? ನಮ್ದಕ್ಕೆ ಚಪಾತಿಗೆ ಮತ್ತು ಆಲೂಗಡ್ಡಿ ಪಲ್ಯಗೆ ಮಾಡಿದ್ವಿ. ಅದನ್ನೇ ನಾಷ್ಟ ಮಾಡಿಬಿಟ್ಟು ಹೋಗ್ಬಿಟ್ರು ಅವರು. ಇನ್ನೂ ಸ್ವಲ್ಪ ಅನ್ನ ಸಾರು ಮಾಡ್ಬೇಕು. ಮತ್ತ ನಿನ್ನ ಗಂಡಂದ ಏನು ಸುದ್ದಿಲ್ಲ ಈಗ ತಣ್ಣಗ ಅದಾನ? ಅವ್ರದಕ್ಕೆ ತಣ್ಣಗೆ ಅದಾರೆ, ಆದ್ರೂ ಗಂಡ್ಮಕ್ಳದು ಚಾಳಿ ಸುಮ್ಮನೆಗೆ ಇರೋದೇ ಇಲ್ಲ ಅದು. ನೋಡ್ಲೇ, ನಿನಗೀಗ ಹೇಳಾಕತ್ತನ್ ನಾನು, ನಿನ್ನ ಗಂಡನ್ ಮ್ಯಾಗ ಒಂದ್ ಕಣ್ ಯಾವಾಗಿದ್ರು ಇಟ್ಟಿರ. ಅಯ್ಯೋ, ನಮ್ದಕ್ಕೆ ಸುಮ್ಮನೆ ಬಿಡೋದೇ ಇಲ್ಲ ಅವ್ರದಕ್ಕೆ. ಬಾಹರ್ಗೆ ಆಗಿತ್ತು ಬಾಹರ್ಗೆ ಆತಿಯು, ಅಂದರ್ಗೆ ಆಗಿತ್ತು ಅಂದರ್ಗೆ ಆತಿಯು.
ಅಲ್ಲಲ್ಲೇ ಬಾಹರ್ಗೆ ಆಯಿತು ಬಾಹರ್ ಆತೀವಿ ಅಂತಿಲ್ಲ ಅಲ್ಲ, ಒಳಗ ಹೊರಗ ಅಂತ ತಗೊಂಡು ಏನು ಮಾಡಾಕಿ? ಹೊರಗಿನ ಅಡ್ಡಾಡಕ ಅವ್ರ ಗಂಡ್ಮಕ್ಳು ಸ್ವಲ್ಪ ಅವ್ರ ಕಡೆ ಗಮನ ಕೊಡು ಅಂತ ಹೇಳಾಕತ್ತಾಳಕಿ. ಅವ್ನ ಹಿಂದೆ ಮುಂದೆ ಅಡ್ಡಾಡಂತಲ್ಲ.
ಪರಂದು ಅಕ್ಕ, ನಮ್ದಕ್ಕೆ ಎಲ್ಲವೂ ತಿಳಿಸಿದೆ. ಆದ್ರೆ ನಮ್ದು ಗಂಡಾಗೆ ಫೋನ್ನಲ್ಲೇ ಬಾಳ್ ಮಾತಾಡ್ತಾರೆ. ದುಸ್ರಾಗೆ ಸೀಮ್ಗೆ ತಗೊಂಡಿದ್ ಬಿಟ್ಟಿದ್ರು ಮೊದ್ಲು. ಆ ಸೀಮ್ಗೆ ಮುರಿದು ಹಾಕಿದೀನಿ, ಈಗ ಇನ್ನೊಂದು ಸೀಮ್ಗೆ ಕೊಡಿಸಿದೀನಿ, ಗೊತ್ತಾ ನಿಮ್ಗೆ?
ಯವ್ವ ಹೊಕ್ಕೇನ್ ತಗೋರ ಯವ್ವ, ನಂದು ಭಾಳ ಅಂದ್ರೆ ಭಾಳ ಹೊರೆ ಐತಿ. ಎಲ್ಲ ಬಿಟ್ಕೊಟ್ಟೆ ಬಂದು ಕುಂತ ನೋಡಿ ಮಾತು ಹೇಳ್ಕೊಂತ ಇಲ್ಲಿ. ನಿಮ್ಮ ಮತ್ತೇನ್ಲೇ ಇಷ್ಟೊತ್ತಾದ್ರೂ ಬರಲಿಲ್ಲ?
ಅವ್ರದ್ದು ಇವ್ರದಕ್ಕೆ ಮೆಟ್ಲಾಗೆ ಇಲ್ಲ, ಕೆಳಗೆ ಅಲ್ಲೇ ಕುತ್ಕೊಂಡ್ಬಿಟ್ಟು ಯಾರ್ದ ಜೋಡಿ ಮಾತು ಹೇಳ್ತಿದ್ರು. ಹ್ಮ್ ಯಾರ ಜೋಡಿ ಮಾತನಾಡ್ಸಾಳ ಏನೈತೆ? ಕುಂದ್ರೆ ಒಂದೆರಡು ತಣ್ಣಗೆ ಏನ್ರ ಮಾಡ್ಕೊಂಡ್ ಬರ್ತಾನೆ. ಬಾಳ ತತ್ ಕುಂತು ನಾನು ಎದ್ದ ಹೋಗ್ಲಿಲ್ಲ ನೋಡ್ ಮಾತಿಗೆ ಕುಂತಾಕಿ.
ಏನು ಬ್ಯಾಡ್ಲಿ, ಹೊಕ್ಕಿನ್ ನಾನು, ಭಾಳ ಹೊತ್ತಾತು. ಹುಡುಗರು ಏನು ಮಾಡಾಕತ್ತಾವ ನೋಡ್ತಾನೆ ಹೋಗಿ. ಒಂದು ಈಟು ನಾ ಇಲ್ಲಿಲ್ಲ ಅಂದ್ರೆ ಜಗಳ ಮಾಡಾಕತ್ ಬಿಡ್ತಾವಲ್ಲಿವ ಅಣ್ಣ ತಂಗಿ.
ಇವ ಶಾಲೆ ಒಂದ್ ಸೂಟಿ ಐತೆ ಅಲ್ಲಿಗೆ. ಹೌದು, ಕೆಲ್ಸಕ್ಕೆ ಹೊಂಟಿದ್ನಲ್ಲ, ಹೋಗ್ಲಿಲ್ಲನ?
ಅಯ್ಯೋ ಹೊಂಟಿದ್ನ, ಏನೋ ಸೂಟಿ ಐತಿ ಅಂತ ಬಿಟ್ಟತ್ವ.
ಪರಂದುಕ್ಕ, ನಾನು ಬರ್ತೇನೆ, ನಡ್ರಿ ಹೋಗೋಣ. ನಮ್ದಕ್ಕೆ ಬಟ್ಟೆಗೆ ತೊಳಿಬೇಕು.